Hi dears, welcome to ಅಮ್ಮನ ಅಡುಗೆ. ನನ್ನ ಹಾಗೆ ಚಪಾತಿ ತುಂಬ ಇಷ್ಟಪಡುವಂಥವ್ರು ಪ್ರತಿದಿನ ಚಪಾತಿ ಮಾಡಿದಾಗ ಇವತ್ತೇನು ಸೈಡ್ ಡಿಶ್ ಮಾಡೋದು ಅಂತ ಹುಡುಕಾಡ್ತಿದ್ರೆ ನಿಮಗೋಸ್ಕರ ಈ ರೆಸಿಪಿ. ಇದಂತೂ ಬಾಯಿ ಚಪ್ಪರಿಸ್ಕೊಂಡು ತಿನ್ನೋ ಅಂಥ ರುಚಿ ಕೊಡೋದಷ್ಟೇ ಅಲ್ಲ, ನಿಮ್ಮ ಟೇಸ್ಟ್ ಬಡ್ಸ್ನ ಇನ್ನೂ ಜಾಸ್ತಿ ಮಾಡಿಸುತ್ತೆ. ಇನ್ನೂ ಒಳ್ಳೆ ರುಚಿಯಾಗಿರುವಂಥ ಊಟ ಮಾಡಬೇಕು ಅಂತ ಅನ್ನೋ ಒಂದು ರುಚಿನ ಹೆಚ್ಚಿಸೋ ಅಂಥ ಒಂದು ಚಟ್ನಿ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಮಾವಿನಕಾಯಿ ಸೀಸನಲ್ಲೇ ಮಾಡುವಂಥ ಒಂದು ವೈರಲ್ ಚಟ್ನಿ ರೆಸಿಪಿ. ಇದು ಮಾವಿನಕಾಯಿಯಿಂದ, ಅಂದರೆ ತೋತಾಪುರಿ ಮಾವಿನಕಾಯಿಯಿಂದ ಮಾಡಿರುವಂಥ ಚಟ್ನಿ. ಪ್ಯಾನಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಇದರಲ್ಲಿ ಮೊದಲು ಮಾವಿನಕಾಯಿನ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಮಧ್ಯಕ್ಕೆ ಸೀಳ್ಬಿಟ್ಟು ಬೇಯೋದಕ್ಕೆ ಹಾಕೋಣ. ಇದ್ರ ಜೊತೆಗೆ 2 ಟೊಮೆಟೊ ಹಾಕಿದ್ದೀನಿ. ಇದರಲ್ಲಿ ಟೊಮೆಟೊ ಕ್ವಾಂಟಿಟಿ ಜಾಸ್ತಿ ಆಗಬಾರ್ದು. ಟೊಮೆಟೊ ಜಾಸ್ತಿ ಹಾಕಿದ್ರೆ ಟೊಮೆಟೊ ಚಟ್ನಿ ಥರ ಆಗಿಬಿಡುತ್ತೆ. ಮಾವಿನಕಾಯಿ ಕ್ವಾಂಟಿಟಿನೇ ಜಾಸ್ತಿ ಇಟ್ಕೋಬೇಕು. ಒಂದು ಫುಲ್ ತೋತಾಪುರಿ ಉಪಯೋಗಿಸ್ಕೊಂಡಿದ್ದೀನಿ. ಇದು ಸೈಡಲ್ಲಿ ಕಟ್ ಮಾಡಿರೋದು ಕೂಡ ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ 3 ಹಸಿರು ಮೆಣಸಿನ್ಕಾಯಿ, 6-7 ಎಸಲಷ್ಟು ಬೆಳ್ಳುಳ್ಳಿ ಹಾಕಿ ಮುಚ್ಚಿಟ್ಬೇಡ. ಇದು ಸಣ್ಣ ಉರಿನಲ್ಲಿ ಚೆನ್ನಾಗಿ ಒಂದು ಸೈಡ್ ಬೇಯಬೇಕು. ಒಂದು ಸೈಡ್ ಬೆಂದಿದೆ ಅಂತ ಗೊತ್ತಾದ ನಂತರ ಮತ್ತೆ ಇನ್ನೊಂದು ಕಡೆಗೂ ತಿರುಗಿಸ್ಬಿಟ್ಟು ಬೇಯಿಸೋಣ. ಟೊಮೆಟೊ ಮತ್ತು ಈ ಮಾವಿನಕಾಯಿ ಎಲ್ಲ ಚೆನ್ನಾಗಿ ಈ ರೀತಿ ಎಣ್ಣೆಯಲ್ಲಿ ಬೆಂದಾಗ ಮೆತ್ತಗಾಗುತ್ತೆ. ಇದರ ರುಚಿನೂ ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆ ಇದ್ರ ಜೊತೆಗೆ ಬಣ್ಣಕ್ಕೋಸ್ಕರ ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಾಗೆ ಚಟ್ನಿಗೆ ಬೇಕಾಗುವಷ್ಟು ಉಪ್ಪು ಕೂಡ ಹಾಕಿ ಮತ್ತೆ ಇನ್ನೊಂದೆರಡು ನಿಮಿಷ ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ. ಒಂದು ಸೈಡ್ ಬೆಂದಿರುತ್ತೆ, ಇನ್ನೊಂದು ಸೈಡ್ ಕೂಡ ಇನ್ನೊಂದೆರಡು ನಿಮಿಷ ಈ ರೀತಿ ಮುಚ್ಚಿಟ್ಟು ಬೇಯಿಸೋದ್ರಿಂದ ಬೇಗ ಬೇಯುತ್ತೆ. ಆನಂತರ ಟೊಮೆಟೊದಲ್ಲಿರುವಂಥ ಸಿಪ್ಪೆ ಬೇಕಿದ್ರೆ ನೀವು ತೆಗೆದು ಬಿಡ್ಬೋದು, ಅಥವಾ ಸಿಪ್ಪೆ ಸಮೇತ ನೀವು ಗ್ರೈಂಡ್ ಮಾಡಿಕೊಂಡ್ರೂ ತೊಂದರೆ ಇಲ್ಲ. ಚೆನ್ನಾಗಿ ಬೇಯಿಸಿರೋದ್ರಿಂದ ನುಣ್ಣಗಾಗುತ್ತೆ. ಆನಂತರ ಇದನ್ನು ರುಬ್ಕೊಳ್ಳೋದಕ್ಕೋಸ್ಕರ ಮಿಕ್ಸಿ ಜಾರಲ್ಲಿ ಕೂಡ ಹಾಕೋಬೋದು, ಅಥವಾ ಈ ಥರ ಚಾಪರಲ್ಲಿ ಮಾಡ್ಕೋಬೋದು, ಅಥವಾ ನೀವು ಹುರಳುಕಲ್ಲಲ್ಲಿ ಕೂಡ ರುಬ್ಕೋಬೋದು. ಈ ಚಟ್ನಿ ರುಬ್ಬುವಾಗ ನೀರು ಹಾಕೋಬಾರ್ದು, ಹಾಗೆ ತುಂಬ ಜಾಸ್ತಿ ನುಣ್ಣಗೂ ಕೂಡ ರುಬ್ಕೋಬಾರ್ದು. ಹುರಿದಿಟ್ಕೊಂಡಿರೋಂಥ ಎಲ್ಲ ಮಸಾಲೆನೂ ಇಲ್ಲಿ ಚಾಪರಲ್ಲಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ 1 ನಿಮಿಷ ಮಾತ್ರ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. 1 ನಿಮಿಷದ ನಂತರ ಮತ್ತು ಇದ್ರ ಜೊತೆಗೆ ಒಂದು ಸ್ವಲ್ಪ ಸಕ್ಕರೆ ಹಾಕೋಣ. ಸಣ್ಣ ಸ್ಪೂನಷ್ಟು ಸಕ್ಕರೆ, ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆ ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಹಾಗೆ ನಾವು ಹುರ್ಕೊಂಡು ಉಳಿದಿರೋವಂಥ ಈ ಎಣ್ಣೆ ಮತ್ತು ಆ ಮಾವಿನಕಾಯಿದ ರಸ ಏನಿರುತ್ತೆ ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸಿ ಮತ್ತೆ ಇನ್ನೊಂದು ನಿಮಿಷ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಎಲ್ಲೂ ನೀರು ಹಾಕಿಲ್ಲ, ಹಾಗೆ ಜಾಸ್ತಿ ನುಣ್ಣಗೂ ಕೂಡ ಗ್ರೈಂಡ್ ಮಾಡ್ಕೊಂಡಿಲ್ಲ. ಚಟ್ನಿ ಎಲ್ಲ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಕಟ್ ಮಾಡಿರೋಂಥ ಈರುಳ್ಳಿ ಹಾಕಿದ್ದೀನಿ. ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಕೋಬೋದು. ಸ್ವಲ್ಪ ಹಸಿ ಈರುಳ್ಳಿ ಹಾಕೋದ್ರಿಂದ ಅಲ್ಲಲ್ಲಿ ನಮಗೆ ಅದು ಕ್ರಂಚಿಯಾಗಿ ಬಾಯಿಗೆ ಸಿಗ್ತಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಪ್ರತಿದಿನ ಒಂದೇ ರೀತಿ ಪಲ್ಯ ಇದೆಲ್ಲ ಮಾಡಿ ಬೋರಾಗಿದ್ದರೆ ಖಂಡಿತ ಈ ಮಾವಿನಕಾಯಿ ಸೀಸನ್ ಮುಗಿಯೋದಕ್ಕೆ ಮುಂಚೆನೇ ಒಂದ್ಸತಿ ನೀವು ಈ ಚಟ್ನಿ ರೆಸಿಪಿ ಟ್ರೈ ಮಾಡಿ. ಇದಕ್ಕೆ ಯಾವುದೇ ಕಾರಣಕ್ಕೂ ಹುಳಿ ಮಾವಿನಕಾಯಿ ಉಪಯೋಗಿಸ್ಕೊಳ್ಳೋಕ್ಕಿಂತಲೂ ತೋತಾಪುರಿ ಹಾಕ್ಕೊಂಡ್ರೆ ರುಚಿ ಜಾಸ್ತಿ. ಇದೊಂದು ವೈರಲ್ ಚಟ್ನಿ ರೆಸಿಪಿ, ಎಲ್ಲರೂ ಟ್ರೈ ಮಾಡ್ತಿದ್ದಾರೆ. ನಾನು ಕೂಡ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ. ಸರ್ವ್ ಮಾಡುವಂಥ ಟೈಮಲ್ಲಿ ಬೇಕಿದ್ರೆ ನೀವು ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು. ನಾನಿದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಇದನ್ನು ಬಿಸಿ ಅನ್ನಕ್ಕೂ ಕೂಡ ತುಪ್ಪದ ಜೊತೆಗೆ ಕಲಿಸ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. Must try recipe. Recipe try ಮಾಡಿ, ಮಾಡಿದ್ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ.